ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಚರಿತ್ರೆಯ ನಾಯಕರಾಗಿರ್ತಕ್ಕಂಥ ಬ್ರಹ್ಮರ್ಷಿ ಗರಗದ ಶ್ರೀ ಮಡಿವಾಳ ಸ್ವಾಮಿಗಳು ನಿನ್ನಿನ ದಿವಸ ಆ ಗರಗದ ಬಸಲಿಂಗಪ್ಪನ ಒಂದು ಹೊಲದಿಂದ ಆತನ ದುರ್ವರ್ತನೆಯನ್ನು ಕಂಡ, ಅಹಂಕಾರವನ್ನು ಕಂಡ, ಇನ್ನು ನಾವಿಲ್ಲಿರುವುದು ಒಳ್ಳೆಯದಲ್ಲ, ಯೋಗ್ಯಲ್ಲ ಅಂತೇಳಿ ತಿಳ್ಕೊಂಡ ತಮ್ಮ ಶಿಷ್ಯನಾಗಿರ್ತಕ್ಕಂಥ ಆ ಗಂಟ್ಯಪ್ಪನನ್ನು ಕರೆದುಕೊಂಡ ತಮ್ಮ ದಿನನಿತ್ಯದ ಅವಶ್ಯಕತೆಯಾಗಿರ್ತಕ್ಕಂಥ ವಸ್ತುಗಳನ್ನು ಗಂಟು ಕಟ್ಟಿಕೊಂಡು ಅಲ್ಲಿಂದ ಕೋಪದಲ್ಲಿ ನೇರವಾಗಿ ಆ ತುಪ್ರಿ ಹಳ್ಳದ ದಂಡೆಯ ಮೇಲಿರ್ತಕ್ಕಂಥ ದೇವಾಲಯಕ್ಕೆ ಬಂದು ಕುಂಡಿರ್ತಾರೆ. ಆ ಒಂದು ಸುದ್ದಿ ಹಾ ಹಾ ಅನ್ನುವಷ್ಟರೊಳಗನ ಗರಗ ಹಂಗರ್ಕಿ ಗ್ರಾಮದೊಳಗೆ ಹಬ್ತತಿ. ಆ ಬಸಲಿಂಗಪ್ಪನ ಮಾತಿನಿಂದ ಸಿಟ್ಟುಗೆದ್ದಂಥ ಸ್ವಾಮಿಗಳು ಅವನ ಹೊಲವನ್ನು ಬಿಟ್ಟ, ಅವನ ಒಂದು ಗುಡಿಸಲನ್ನು ಬಿಟ್ಟ ತುಪ್ರಿ ಹಳ್ಳದ ದಂಡೆಗೆ ಆ ಬಸವಣ್ಣನ ದೇವಸ್ಥಾನದೊಳಗೆ ಬಂದು ಕುಂತಾರು ಅಂತಕ್ಕಂಥ ಸುದ್ದಿ ತಾಸು ಎರಡು ತಾಸಿನೊಳಗೆ ಎರಡೂ ಗ್ರಾಮಗಳು ತುಂಬ ಹರಡ್ತತಿ. ಅದನ್ನು ಕೇಳಿದಂಥ ಎರಡೂ ಊರಿನ ಜನ, ಗಂಡು ಮಕ್ಕಳು ಹೆಣ್ಣು ಮಕ್ಕಳು ತಂಡೋಪತಂಡವಾಗಿ ಇದೇನು ಅನಾಹುತ ಆಯಿತು ಅಂತ ತಿಳ್ಕೊಂಡ ಒಬ್ಬರಿಗೊಬ್ಬರು ಮಾತಾಡ್ಕೊತ ಆ ಹಳ್ಳದ ದಂಡೆಯಲ್ಲಿರ್ತಕ್ಕಂಥ ಬಸವೇಶ್ವರ ದೇವಸ್ಥಾನಕ್ಕೆ ಎಲ್ಲರೂ ಬಂದು ಸೇರ್ತಾರೆ. ಹಂಗೆ ಆ ಮಡಿವಾಳ ಅಜ್ಜನವರಿಗೆ ನಮಸ್ಕಾರವನ್ನು ಮಾಡಿ ಎಲ್ಲರೂ, ನಿಮ್ಮಂಥ ಮಹಾ ತಪಸ್ವಿಗಳು ನಮಗೆ ಸಿಕ್ಕದ್ದು ಮಹಾಪುಣ್ಯ, ನಮ್ಮ ಪುಣ್ಯ ಐತ್ರಿಪ್ಪ. ದಯವಿಟ್ಟು ನೀವು ನಮ್ಮ ಗ್ರಾಮವನ್ನು ತೊರೆದು ಆ ಬಸಲಿಂಗಪ್ಪನ ಮೇಲಿನ ಸಿಟ್ಟಿಗಾಗಿ ನೀವು ಇಲ್ಲಿಂದ ಹೊರಟು ಹೋಗಬಾರ್ದು, ತಾವು ಇಲ್ಲೇ ಇರಬೇಕು ಅಂತೇಳಿ ತಿಳ್ಕೊಂಡ ಜನರೆಲ್ಲ ಅಭಿಪ್ರಾಯ ವ್ಯಕ್ತಪಡಿಸಿದಾಗ ಆ ಜನಸ್ತೋಮದಲ್ಲಿ ಇದ್ದಂಥ ಹಂಗರಕಿಯ ದೇಶಗತಿಯ ಉದಾತ್ತ ಪುರುಷರು, ಶ್ರೀ ಮಡಿವಾಳ ಸ್ವಾಮಿಗಳ ಅನನ್ಯ ಭಕ್ತರೂ ಆಗಿರ್ತಕ್ಕಂಥ ಶ್ರೀ ಅಯ್ಯಪ್ಪ ದೇಸಾಯಿ ಅವರು ಅಲ್ಲೇ ಇದ್ದರು. ಆವಾಗ ಎಲ್ಲ ಜನರಿಂದ ಮುಂದೆ ಬಂದು ಅವರು ಶ್ರೀ ಗುರು ಮಡಿವಾಳ ಸ್ವಾಮಿಗಳ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕರಿಸಿ ಆ ಮಡಿವಾಳ ಅಜ್ಜನವ್ರಿಗೆ ಹೇಳ್ತಾರೆ, ಗುರುಗಳೇ, ಈ ನನ್ನ ಭೂಮಿಯೊಳಗೆ ತಮಗೆ ಎಷ್ಟು ಬೇಕೋ ಅಷ್ಟು ಭೂಮಿಯನ್ನು ನೀವು ತೆಗೆದುಕೊರ್ರಿ. ಆದ್ರೆ ಈ ಒಂದು ನಮ್ಮ ಊರನ್ನು ಬಿಟ್ಟ ಮುಂದೆ ಪ್ರಯಾಣವನ್ನು ಬೆಳೆಸುವಂಥ ವಿಚಾರವನ್ನು ಮಾತ್ರ ಮಾಡಬೇಡ್ರಿ. ನಿಮ್ಮಂಥ ಗುರುಗಳು ಮಹಿಮಾನ್ವಿತರು ಸಿಗುವುದನ್ನು ಅಪರೂಪ ಆಗಿರುವಾಗ ನಿಮ್ಮನ್ನು ಕಳ್ಕೊಳ್ಳೋದಕ್ಕೆ ನಾವು ತಯಾರಿಲ್ಲ. ಆದ ಕಾರಣಕ್ಕಾಗಿ ನನಗೆ ಈ ಒಂದು ದೇಶಗತಿ ಮಣಿತಾನಕ್ಕೆ 16 ಹಳ್ಳಿಗಳ ಉಂಬಳಿ ಐತಿ. ಆ 16 ಹಳ್ಳಿಗಳ ಉಂಬಳಿಯನ್ನು ನಿಮ್ಮ ಚರಣಕಮಲಗಳಿಗೆ ನಿಸ್ವಾರ್ಥದಿಂದ, ಭಕ್ತಿಯಿಂದ, ಒಮ್ಮನಸ್ಸಿನಿಂದ ನಿಮ್ಮ ಪಾದಕ್ಕೆ ಅರ್ಪಿಸ್ತೇನೆ, ಅದನ್ನು ತಾವು ಸ್ವೀಕರಿಸಬೇಕು ಅಂತೇಳಿ ತಿಳ್ಕೊಂಡ ಆ ಒಂದು ಹಂಗರಿಕೆಯ ಅಯ್ಯಪ್ಪ ದೇಸಾಯಿ ಅವರು ಹೇಳಿದಾಗ ಮಡಿವಾಳ ಅಜ್ಜ ಹೇಳ್ತಾರ, ದೇಸಾಯರೇ, ನಿಮ್ಮ ಒಂದು ಭಕ್ತಿಯ ಒಂದು ಪರಾಕಾಷ್ಠೆಯನ್ನು ನಾನು ಕಂಡೇನಿ. ನಿಮ್ಮಂಥ ಭಕ್ತಿವಂತರಿಂದ ನಾವು ಇಲ್ಲಿ ಸೇವೆಯನ್ನು ಸ್ವೀಕರಿಸ್ಬೇಕಾದ್ರೆ ನಮಗೆ ನೀವು ನಿಮ್ಮ ದೇಶಗತಿಯ 16 ಹಳ್ಳಿಯ ಉಂಬಳಿಯನ್ನು ತಗೊಂಡ ನಾವೇನು ಮಾಡಬೇಕಾಗೈತಿ? ನಮಗೆ ನೀವು ಕೊಡೋದಾದ್ರೆ ಕೇವಲ ನಾನು ಕುಳಿತುಕೊಳ್ಳಲಿಕ್ಕೆ ಎಷ್ಟು ಜಾಗ ಬೇಕೋ ಅಷ್ಟನ್ನು ಮಾತ್ರ ನೀವು ನನಗೆ ಕೊಟ್ಟರೆ ಸಾಕು ಅಂತಕ್ಕಂಥ ಒಂದು ಮಾತನ್ನು ಆ ಯಾವ ಮಡಿವಾಳ ಶಿವಯೋಗಿಗಳು ಆ ಹಂಗರಿಕೆಯ ಅಯ್ಯಪ್ಪ ದೇಸಾಯಿಯವರಿಗೆ ಹೇಳ್ತಾರೆ. ಆವಾಗ ಅಯ್ಯಪ್ಪ ದೇಸಾಯಿಯವರು, ಆಗಲಿ ಗುರುಗಳ, ನೀವು ಎಷ್ಟು ಬೇಕಂತೀರೋ ಅಷ್ಟು ಭೂಮಿಯನ್ನು ನಾನು ನಿಮ್ಮ ಪಾದಕ್ಕೆ ಅರ್ಪಿಸ್ತೇನೆ ಅಂತ ತಿಳ್ಕೊಂಡ ಇವತ್ತ ಈ ಕೂಡಿದ ಸಭೆಯೊಳಗೆ ಜನರೊಳಗೆ ನಾನು ಪ್ರತಿಜ್ಞೆಯನ್ನು ಮಾಡ್ತೀನಿ ಅಂತೇಳಿ ತಿಳ್ಕೊಂಡ ಆ ಮಡಿವಾಳ ಸ್ವಾಮಿಗಳಿಗೆ ಇರಲಿಕ್ಕೆ ಒಂದು ಹುಲ್ಲಿನ ಗುಡಿಸಲನ್ನು ಮತ್ತು ಒಂದು ಹಂಚಿನ ಒಂದು ಮನೆಯನ್ನು ಆ ಯಾವ ಹಂಗರಕಿಯ ಅಯ್ಯಪ್ಪ ದೇಸಾಯಿಯವರು ಅಲ್ಲೇ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಇದನ್ನು ನೋಡಿದಂಥ ಕೂಡಿದ ಜನ, ಒಂದು ಹರ್ಷಾತಿರೇಕದ ಒಂದು ಭಕ್ತಿಯಿಂದ ಶ್ರೀ ಮಡಿವಾಳೇಶ್ವರ ಮಹಾರಾಜ್ ಕಿ ಜೈ ಅಂತ ಉದ್ಘೋಷವನ್ನು, ಜಯಕಾರವನ್ನು ಮಾಡ್ತಾರೆ. ಅಷ್ಟೇ ಅಲ್ಲದ ಆ ಒಂದು ಅಯ್ಯಪ್ಪ ದೇಸಾಯಿ ಅವರನ್ನು ಕೃತಜ್ಞತೆಯಿಂದ ತುಂಬು ಹೃದಯದಿಂದ ಅಭಿನಂದಿಸ್ತಾರೆ, ಅಭಿವಂದಿಸ್ತಾರೆ. ಈ ಒಂದು ಆದರ್ಶ ಶಿಷ್ಯನ ಅರ್ಪಣಕ್ಕೆ ಅತೀತ ಗುರುವಿನ ಸಮರ್ಪಣವು ಲೋಕಪೂಜ್ಯವು ಹೌದು ಅಂತೇಳಿ ತಿಳ್ಕೊಂಡ ಹಂಗೆ ಈ ಒಂದು ಭಕ್ತಿ ಚಿರಂತನ ಅವಿಭಾಜ್ಯ ಅಂಗವೂ ಹೌದು ಅಂತೇಳಿ ತಿಳ್ಕೊಂಡ ನಾವಿಲ್ಲೇ ಹೇಳ್ಬೋದು. ಹಂಗೆ ಸ್ವಲ್ಪ ಅವಧಿಯೊಳಗನ ಅಲ್ಲಿ ಹುಲ್ಲಿನ ಗುಡಿಸಲ, ಹಂಚಿನ ಮನೆ ತಯಾರಾಗಿ ನಿಂತು. ಸ್ವಾಮಿಗಳು ತಾವು ಮೊಟ್ಟ ಮೊದಲ ತಮ್ಮ ಪಾದಧೂಳಿಯಿಂದ ಪವಿತ್ರಗೊಳಿಸಿದಂಥ ಶ್ರೀ ಬಸವೇಶ್ವರ ಪವಿತ್ರ ದೇವಾಲಯದ ಮಗ್ಗಲದೊಳಗೆ ಉತ್ತರಾಭಿಮುಖವಾಗಿ ಒಂದು ಹುಲ್ಲಿನ ಗುಡಿಸಲ, ಆ ಒಂದು ಹಂಚಿನ ಮನೆ ಇದ್ದಂಥವು ಈಗ ಹೊಸ ಮಾರ್ಪಾಟನ್ನು ಹೊಂದಿ ವಿಸ್ತಾರಗೊಂಡ ಬೃಹದಾಕಾರದಲ್ಲಿ ಭವ್ಯ ಕಟ್ಟಡವಾಗಿ ಆ ಒಂದು ಜಾಗೆಯೊಳಗೆ ಇವತ್ತು ನಿಂತಾವು. ಅವು ಅಲ್ಲೇ ಬೆಳಗಲಿಕ್ಕತ್ತಾವು ಈ ಒಂದು ಪವಿತ್ರ ಸ್ಥಳದೊಳಗೆ. ಹಂಗೆ ಶ್ರೀ ಹಂಗರಿಕೆ ಅಯ್ಯಪ್ಪ ದೇಸಾಯಿಯವರ ಹೆಸರಿಗಿದ್ದಂಥ ಆ 16 ಹಳ್ಳಿಗಳು ಸಹಿತ ವತನ ಇವತ್ತಿಗೂ ಮಡಿವಾಳ ಸ್ವಾಮಿಗಳ ಒಂದು ಆಶೀರ್ವಾದದ ಬಲದಿಂದ ಸಂಪದ್ಭರಿತವಾಗ್ಯಾವ. ಅವರ ಒಂದು ವಂಶಾಭಿವೃದ್ಧಿಯಾಗಿ ಅವರ ಆರ್ಥಿಕ ಆಂತರಿಕ ಪರಿಸ್ಥಿತಿ ಎಲ್ಲ ರೀತಿಯಿಂದಲೂ ಬಹಳ ಉತ್ತಮಗೊಂಡೈತಿ. ಈಗಂತೂ ಆ ಹಂಗರಿಕೆ ದೇಶಗತಿಯ ಮಣಿತನವು ಎಲ್ಲ ರೀತಿಯಿಂದಲೂ ಲಕ್ಷ್ಮೀ ಸರಸ್ವತಿ ಅನ್ನಪೂರ್ಣೆಯರ ಒಂದು ನಿವಾಸ ಸ್ಥಾನವಾಗೈತಿ. ಅಲ್ಲೇ ಶ್ರೀಗಳ ಒಂದು ಆಶೀರ್ವಾದ ಅವಿಶ್ರಾಂತವಾಗಿ ಅಲ್ಲಿ ನೆಲೆಸೈತಿ. ಅದಕ್ಕೆ ಅವನೊಲಿದರೆ ಕೊರಡು ಕೊಣರುವುದು, ಬರಡು ಹಯನವಾಗುವುದು ಅನ್ನುವಂಥ ಮಾತು ಏನು ಸುಳ್ಳಲ್ಲ ಅಂತೇಳಿ ತಿಳ್ಕೊಂಡ ಶ್ರೀ ಮಡಿವಾಳ ಶಿವಯೋಗಿಗಳ ಈ ಒಂದು ಆಶೀರ್ವಾದದಿಂದ ಆ 16 ಹಳ್ಳಿಗಳು ಇವತ್ತು ಸಂಪದ್ಭರಿತವಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಜೀವನವನ್ನು ನಡ್ಸಕತ್ತಾವು. ಹಿಂಗೆ ಆ ಒಂದು ಮಡಿವಾಳ ಸ್ವಾಮಿಗಳ ಒಂದು ಸೇವೆಯಲ್ಲಿ ಇದ್ದಂಥ ಸಿದ್ಧಲಿಂಗ ಮರಿದೇವರು ಸ್ವಾಮಿಗಳಂತೇಳಿ ತಿಳ್ಕೊಂಡ ಅವರು ಈ ಮಡಿವಾಳ ಅಜ್ಜನ ಒಂದು ಸೇವೆಯನ್ನು ಮಾಡ್ತಾ ದಿನಾಲು ಆ ಮಡಿವಾಳ ಸ್ವಾಮಿಗಳು ಮಲಗಿಕೊಂಡಂಥ ಹಾಸಿಗೆಯನ್ನು ಜಾಡಿಸಿ ಹಾಸುವುದು, ಆ ಸ್ವಾಮಿಗಳು ಹೊದ್ಕೊಳ್ಳುವಂಥ ಅನೇಕ ಉತ್ತಮವಾದ ಕಂಬಳಿಗಳನ್ನು ಒಂದೊಂದನ್ನು ಮಡಿಚಿ ಇಡುವಂಥ ಕೆಲಸವನ್ನು ಮಾಡ್ತಿದ್ರು. ಆ ಒಂದು ದಿನ ಆ ಒಂದು ಸಿದ್ಧಲಿಂಗ ಮರಿದೇವರು ಆ ಕಂಬಳಿಗಳನ್ನು ಮಡಿಸಿ ಇಡುವಂಥ ಟೈಮ್ದೊಳಗೆ ಆ ಕಂಬಳಿಗಳನ್ನು ನೋಡಿ ನೋಡಿ ಅವರಿಗೆ ಆ ಕಂಬಳಿಗಳಲ್ಲಿ ಒಂದು ಕಂಬಳಿ ಅವರಿಗೆ ಮನಸ್ಸನ್ನು ಸೆಳಿತೈತಿ. ಆವಾಗ ಆ ಸಿದ್ಧಲಿಂಗ ಮರಿದೇವರು ಮನಸ್ಸಿನಲ್ಲಿ ಅಂತಾರ, ಇಂಥ ಒಂದು ಕಂಬಳಿ ನನಗೂ ಇದ್ದಿದ್ರೆ ಎಷ್ಟು ಚಲೋ ಆಕ್ಕಿತ್ತು, ಈ ಜನ್ಮದಾಗ ಒಮ್ಮೆ ಆದರೂ ಇಂಥ ಒಂದು ಕಂಬಳಿಯನ್ನು ಹೊತ್ಕೊಂಡ ಮಲಗಿದ್ರೆ ಅಂಥ ವ್ಯಕ್ತಿ ಜೀವನವೇ ಧನ್ಯ, ಅವನೇ ಪುಣ್ಯವಂತ, ನಮ್ಮಂಥ ಬಡಪಾಯಿಗಳಿಗೆ ಇವೆಲ್ಲ ಎಲ್ಲಿ ಸಿಗ್ತಾವು ಅಂತೇಳಿ ತಿಳ್ಕೊಂಡ ತಮ್ಮ ಮನಸ್ಸಿನೊಳಗೆ ವಿಚಾರ ಮಾಡ್ಕೊತ ನಿಟ್ಟುಸಿರನ್ನು ಬಿಡ್ತಾರೆ. ಆವಾಗ ಮಡಿವಾಳ ಅಜ್ಜನವರು ತ್ರಿಕಾಲಜ್ಞಾನಿಗಳಾಗಿದ್ದರು. ಆ ಮಡಿವಾಳ ಸ್ವಾಮಿಗಳ ಮುಂದೆ ಈ ಸಿದ್ಧಲಿಂಗ ಮರಿದೇವರು ತಮ್ಮ ಬಯಕೆಯನ್ನು ಬಾಯಿ ಬಿಚ್ಚಿ ಹೇಳಿದ್ರೆ ಅವರು ನಿಶ್ಚಿತವಾಗಿ ಅವನ ಒಂದು ಇಚ್ಛೆಯನ್ನು ಈಡೇರಿಸ್ತಿದ್ರು. ಆದ್ರೆ ಅವ್ರ ಮುಂದೆ ಹೇಳುವಂಥ ಒಂದು ಮನೋಧೈರ್ಯ ಇಲ್ಲದಕ್ಕಾಗಿ ಆ ಸಿದ್ಧಲಿಂಗ ಮರಿದೇವರು ಒಳಗೊಳಗೆ ಮರುಗುತ್ತಿದ್ದರು. ಆ ಒಂದು ವಿಷಯವನ್ನು ತಮ್ಮ ಒಂದು ಜ್ಞಾನದೃಷ್ಟಿಯಿಂದ, ದಿವ್ಯ ದೃಷ್ಟಿಯಿಂದ ಅರಿತಂಥ ಮಡಿವಾಳ ಮಹಾಸ್ವಾಮಿಗಳು ಅವರ ಒಂದು ಬಯಕೆಯನ್ನು ಈಡೇರಿಸಬೇಕು ಅಂತ ತಿಳ್ಕೊಂಡ ಒಂದು ದಿವಸ ಆ ಸಿದ್ಧಲಿಂಗ ಮರಿದೇವರನ್ನು ಕರೆದು, ಏ ಮರಿ, ಒಂದು ಕೆಲಸ ಅದಪ್ಪ, ಆ ಕೆಲಸದ ನಿಮಿತ್ತ ನೀವು ಒಂದು ಊರಿಗೆ ಹೋಗ್ಬೇಕಾಗೈತಿ, ಅದಕ್ಕೆ ನೀ ಹೋಗಿ ಬರ್ತೀಯೇನೋ ಅಂತ ಕೇಳಿದಾಗ ಆ ಸಿದ್ಧಲಿಂಗ ಮರಿದೇವರು ಹೇಳ್ತಾರೆ, ಗುರುವೇ, ನಾ ವೈಕುಂಠ ಕೈಲಾಸಕ್ಕೆ ಹೋಗಂದ್ರೂ ನಾ ಹೋಗಿ ಬರ್ತೀನಿ, ಇನ್ನು ಒಂದು ಹಳ್ಳಿಗೆ ಹೋಗಕ್ಕೆ ಒಪ್ಪೋದಿಲ್ಲ ಏನ್ರಿಪ್ಪ, ಯಾವಾಗ ಹೊರಡಬೇಕು, ಯಾವ ಕೆಲಸದ ನಿಮಿತ್ತ ಹೋಗಬೇಕು ಮತ್ತು ಯಾವ ಊರಿಗೆ ಹೋಗಬೇಕು ಅಂತಕ್ಕಂಥದ್ದನ್ನು ನೀವು ತಿಳಿಸ್ರಿ, ನಾನು ಹೋಗಿ ತಮ್ಮ ಅಪ್ಪಣೆಯನ್ನು ಪಾಲಿಸ್ಕೊಂಡು ಬರ್ತೇನೆ ಅಂತೇಳಿ ಕೈ ಜೋಡಿಸ್ಕೊಂಡು ನಮಸ್ಕಾರ ಮಾಡ್ತಾರೆ.
ಆವಾಗ ಮಡಿವಾಳ ಅಜ್ಜ ಆ ಮರಿದೇವರ ಉತ್ತರಕ್ಕೆ ಸಂತೋಷಗೊಂಡ ಒಂದು ಕಾರ್ಯದ ನೆವ ಮಾಡಿಕಾರ ಆ ಮರಿದೇವರನ್ನು ಒಂದು ಊರಿಗೆ ಕಳಿಸ್ತಾರೆ. ಆ ಸಿದ್ಧಲಿಂಗ ಮರಿದೇವರು ಆ ಮಡಿವಾಳ ಅಜ್ಜ ಹೇಳಿದಂಥ ಹಳ್ಳಿಗೆ ಹೋಗಿ ಅವರ ಕೆಲಸವನ್ನು ಪೂರೈಸಿಕೊಂಡ ಮರಳಿ ಗರಗಕ್ಕೆ ಬಂದ ಸ್ವಾಮಿಗಳಿಗೆ ನಮಸ್ಕಾರ ಮಾಡ್ತಾರೆ. ಆವಾಗ ಮಡಿವಾಳ ಸ್ವಾಮಿಗಳು, ಹೇ ಮರಿದೇವರ, ನಾ ಹೇಳಿ ಕಳಿಸಿದ ಕೆಲಸ ಮುಗಿಸ್ಕೊಂಡು ಬಂದೇನಪ್ಪ ಅಂತೇಳಿ ಕೇಳ್ತಾರೆ. ಆವಾಗ ಆ ಸಿದ್ಧಲಿಂಗ ಮರಿದೇವರು, ಹೌದ್ರಿಪ್ಪ ಬುದ್ಧಿ, ತಾವು ಹೇಳಿಕೊಟ್ಟಂಥ ಕೆಲಸವನ್ನು ಸಂಪೂರ್ಣವಾಗಿ ಪೂರೈಸ್ಕೊಂಡ ಬಂದೇನಿ ಅಂತೇಳಿ ತಿಳ್ಕೊಂಡ ಅವರಿಗೆ ನಮಸ್ಕಾರವನ್ನು ಮಾಡ್ತಾರೆ. ಆವಾಗ ಮಡಿವಾಳ ಅಜ್ಜ, ಮರಿ, ನಾ ಹೇಳಿದ ಕೆಲಸ ನೀ ಮನಪೂರ್ವಕವಾಗಿ ಮುಗಿಸ್ಕೊಂಡು ಬಂದಿಪ್ಪ ಅಂತಂದ್ಮ್ಯಾಗ ಈಗ ಈ ಒಂದು ಕಂಬಳಿಯನ್ನು ನಿನಗೆ ಬಹುಮಾನವಾಗಿ ಕೊಡ್ತೀನಿ ಅಂತೇಳಿ ತಿಳ್ಕೊಂಡ ಆ ಮರಿದೇವರು ಬಯಸಿದಂಥ ಕಂಬಳಿಯನ್ನೇ ಆ ಒಂದು ಮಡಿವಾಳ ಅಜ್ಜನವರು ಆ ಸಿದ್ಧಲಿಂಗ ಮರಿದೇವರಿಗೆ ಕೊಟ್ಟು ಆಶೀರ್ವಾದವನ್ನು ಮಾಡ್ತಾರೆ. ಅದಕ್ಕೆ ಮಹಾತ್ಮರಿಗೆ, ತ್ರಿಕಾಲಜ್ಞಾನಿಗಳಾದಂಥವ್ರಿಗೆ, ಅವರ ಸೇವಕರಿಗೆ, ಅವರ ಭಕ್ತರ ಮನಸ್ಸಿನೊಳಗೆ ಏನೈತಿ ಏನಿಲ್ಲ ಅಂತಕ್ಕಂಥದ್ದು ಅವರಿಗೆ ಗೊತ್ತಿದ್ದೇ ಇರ್ತೈತಿ. ಅದನ್ನು ನಾವು ಬಾಯಿ ಬಿಟ್ಟ ಹೇಳುವಂಥ ಅವಶ್ಯಕತೆ ಇರೋದಿಲ್ಲ. ಆದ್ರೆ ನಮ್ಮ ನಮ್ಮ ಬಯಕೆಗಳನ್ನು ಈಡೇರಿಸ್ಕೊಳ್ಬೇಕಾದ್ರೆ ಸಂಪೂರ್ಣವಾಗಿ ಆ ಒಂದು ದೇವರನ್ನು, ತ್ರಿಕಾಲಜ್ಞಾನಿಯಾಗಿರ್ತಕ್ಕಂಥ ಬ್ರಹ್ಮರ್ಷಿ ಶ್ರೀ ಮಡಿವಾಳ ಶಿವಯೋಗಿಗಳನ್ನು ನೆರೆ ನಂಬಿ ನಾವು ಭಕ್ತಿಯಿಂದ ಅವರ ನಾಮಸ್ಮರಣೆಯನ್ನು ಮಾಡಿದ್ದಾದ್ರೆ ನಮ್ಮ ನಿಮ್ಮೆಲ್ಲರ ಬಯಕೆಗಳು ಈಡೇರ್ತಾವು ಅಂತ ಹೇಳುವಲ್ಲಿಗೆ ಇವತ್ತಿನ ಈ ಒಂದು ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ಜೀವನ ಶಿವಯೋಗಿ ಮಹಾರಾಜ್ ಕಿ ಜೈ.